ರೈತರನ್ನ ಉದ್ಯಮಿ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದೀರಾ ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನ ಆಯೋಜನೆ ಮಾಡಿದ್ದೀರಾ ಮೂರು ದಿನಗಳ ಕಾಲ. ಸೊ ಹೇಳಿ ಸರ್ ನಿಮ್ಮ ಕಾರ್ಯಕ್ರಮದ ಬಗ್ಗೆ.
ಈಗ ನಮ್ಮ ಈ ಮೇಳ ಇದೆಯಲ್ಲ, ಈ ವಾಣಿಜ್ಯ ಮೇಳ, ಈ ವಾಣಿಜ್ಯ ಮೇಳ ಕಳೆದ ಎರಡು ಸಾವಿರದ ಹದಿನೇಳರಿಂದನೂ ಮಾಡ್ತಾ ಬಂದಿದ್ವಿ. ಮಧ್ಯೆ ಮೂರು ವರ್ಷ ಗ್ಯಾಪ್ ಇಟ್ಟು ಕಂಟಿನ್ಯೂಸ್ ಆಗಿ ಏಳನೇ ಇದು ವಾಣಿಜ್ಯ ಮೇಳ ಆಗಿದೆ.
ಹೌದು.
ಸೊ ನಾವು ಬೆಳೆಯನ್ನು ಅಥವಾ ಅಲ್ಲಿ ಹೊಸ ತಳಿಗಳನ್ನ ಕೊಡ್ತಕ್ಕಂಥದ್ದು, ಪದ್ಧತಿಗಳನ್ನ ಕೊಡೋದು, ಇಳುವರಿ ಕೊಡ್ತಕ್ಕಂಥದ್ದು, ಇವೆಲ್ಲ ಜೊತೆಗೆ ಇವತ್ತು ಉತ್ಪಾದನೆ ಭಾಳಷ್ಟು ಭಾಳಷ್ಟು ಉತ್ಪಾದನೆ ಹೆಚ್ಚಾಗ್ತಾ ಬಂದಿದೆ. ಉತ್ಪಾದನೆ ನಮಗೆ ಇವತ್ತು ಚೈನಾದಲ್ಲಿ ಒಂದು ಲಕ್ಷದ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ನು ರಾ ಇದನ್ನು ರೈಸ್ ಬೆಳೆದರೆ ನಮ್ಮಲ್ಲಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಕ್ರಾಸ್ ಮಾಡಿ.
ಹ್ಮ್
ನಾವು ಮೊದಲು ಎರಡನೇ ಪ್ಲೇಸಲ್ಲಿದ್ದ, ಈಗ ನಾವು ಮೊದಲನೇ ಪ್ಲೇಸಲ್ಲಿದ್ದೀವಿ. ನಮ್ಮ ರಾಜ್ಯದಲ್ಲೇ ತಗೊಂಡ್ರೆ ನಾವು ಸೊ ಎಂಟೈರು ಇದು ನಮಗೆ ಪ್ರತಿ ವರ್ಷಕ್ಕಿಂತ ವರ್ಷ ನಾವು ಹೆಚ್ಚು ಬೆಳೀತಾ ಇದ್ದೀವಿ. ಸೊ ಉತ್ಪಾದನೆ ಜಾಸ್ತಿ ಆದಾಗ ಪ್ರೊಡಕ್ಷನ್ನು, ಸೊ ನಾವು ನೆಕ್ಸ್ಟ್ ಏನು ಮಾಡಬೇಕು? ನಾವು ಮೊದಲು ಎಕ್ಸ್ಪೋರ್ಟ್ ಮಾಡ್ತೀವಿ ಮಾಡ್ತಿದ್ವಿ ಇಂಪೋರ್ಟ್ ಮಾಡ್ಕೋತಿದ್ದೋ, ಇವತ್ತು ನಾವು ಎಕ್ಸ್ಪೋರ್ಟ್ ಮಾಡೋ ಮಟ್ಟಕ್ಕೆ ಹೋಗಿದ್ದೀವಿ.
ಹೌದು.
ಸೊ ರೈತರಿಗೆ ಬೆಳೀತಕ್ಕಂಥದ್ದಕ್ಕೆ ನಾವು ಎಲ್ಲ ಥರದ ಪ್ರೋತ್ಸಾಹ ಕೊಟ್ಟ ಮೇಲೆ ಅವರು ಹೆಚ್ಚು ಉತ್ಪಾದನೆಯ ಬೆಳೆನಲ್ಲಿ ಕಂಡ್ಮೇಲೆ ಅವರು ಅದರಿಂದ ನಷ್ಟ ಆಗದಂಗೆ ಅದನ್ನು ಮಾರುಕಟ್ಟೆಗೆ ತಗೊಂಡೋಗೋ ಸಂದರ್ಭದಲ್ಲಿ ಸಂಸ್ಕರಣೆ ಮಾಡ್ತಕ್ಕಂಥದ್ದು, ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು, ಬ್ರ್ಯಾಂಡಿಂಗ್ ಮಾಡ್ತಕ್ಕಂಥದ್ದು ಮತ್ತು ರೈತ ಈ ಉತ್ಪಾದನೇತರ ಒಂದು ಉದ್ಯಮಿ ಆಗಲಿಕ್ಕೂ ಅವಕಾಶ ಇದೆ ಅನ್ನೋದನ್ನು ನಾವು ಈ ಒಂದು ವಾಣಿಜ್ಯ ಮೇಳದಲ್ಲಿ ನಾವು ಹೆಚ್ಚು ಫೋಕಸ್ ಮಾಡಿದ್ದೀವಿ. ಆರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ಕೇಂದ್ರದ ಮಂತ್ರಿಯವರು ಎಂಟನೇ ತಾರೀಕು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಮಧ್ಯದಲ್ಲಿ ಅನೇಕ ಮಂತ್ರಿಗಳು, ಶಾಸಕರು ಬರ್ತಾರೆ. ಕೃಷಿ ತಜ್ಞರು ಅನೇಕ ಹೊರದೇಶದಿಂದ ಸೈನ್ಸಿಸ್ಟ್ ಬರ್ತಾ ಇದ್ದಾರೆ.
ಅಂದ್ರೆ ಸೆಮಿನಾರ್ ತರ ಏನಾದ್ರು?
ಸೆಮಿನಾರ್ ಥರ ಸಂವಾದಗಳಿರುತ್ತೆ.
ಓಕೆ.
ಬೇರೆ ರಾಜ್ಯದ ಅನೇಕ ಕೃಷಿ ತಜ್ಞರು ಇರ್ತಾರೆ. ಸೊ ಮಾರುಕಟ್ಟೆಗೆ ಇಲ್ಲ, ಕಳೆದ ಬಾರಿ ನಾವು ಒಂದು ನೂರ ಎಂಬತ್ತು ಕೋಟಿಗೂ ಹೆಚ್ಚು ಅಗ್ರಿಮೆಂಟ್ಗಳಾಗಿದ್ದು, ಐದು ದೇಶಕ್ಕಿಂತ ಹೆಚ್ಚು ಇಲ್ಲಿ ಬಂದು ಸೆಮಿನಾರ್ಗಳಲ್ಲಿ ಭಾಗವಹಿಸಿದರು. ಸೊ ಈ ಸಾರಿ ಹೊಸ ತಳಿಗಳು ಮತ್ತು ಆ ತಳಿಗಳಿಂದ ಇಳುವರಿ ಹೆಚ್ಚಾಗ್ತಕ್ಕಂಥದ್ದು, ರೋಗ ನಿರೋಧಕ ಬೆಳೆಗಳು ಮಾಡ್ತಕ್ಕಂಥದ್ದು, ಯಾವ ರೀತಿ ಸಾಯಲ್ನ ನಾವು ಮೇಂಟೈನ್ ಮಾಡಬೇಕು, ಸಾಯಲಿಂದ ಯಾವ ರೀತಿ ನಮಗೆ ಎಫೆಕ್ಟ್ ಆಗುತ್ತೆ, ಇದೆಲ್ಲ ಒಂದು ಯಂತ್ರೋಪಕರಣ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಈ ರೀತಿ.
ಹ್ಮ್ ಓಕೆ.
ಸೊ ಕೃಷಿ ಅಂದರೆ ಸಂಪೂರ್ಣವಾದಂಥ ನಾವು ಕೃಷಿನಲ್ಲಿ ನಾವು ಬದಲಾವಣೆನ ಇವತ್ತು ಕೃಷಿನಲ್ಲಿ ಕಾಣೋ ಜೊತೆಗೆ ಆ ಕೃಷಿ ನಾವು ಬೆಳೆಯತಕ್ಕಂಥ ಬೆಳೆಯಿಂದ ಸಂಪೂರ್ಣವಾದಂಥ ಆದಾಯವನ್ನು ಮಾಡಲಿಕ್ಕೋಸ್ಕರ ಏನೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ನಾವು ಈ ಕೃಷಿ ಮೇಳದಲ್ಲಿ ತಿಳಿಸ್ತೀವಿ.
ಹ್ಮ್ ಹ್ಮ್.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.